ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಾಪ್ಯುಲರ್ ಅನ್ನೋ ಒಂದು ಕಂಪ್ನಿಯ ಡಬಲ್ ಪಲ್ಟಿ ನೇಗಿಲು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ನೇಗಿಲು ಅವಶ್ಯಕತೆ ಇರೋದು ಅಂಥವ್ರು ಮಾತ್ರ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಹಾಗೆ ಇದೇ ರೀತಿ ಡೈಲಿ ವಿಡಿಯೋಗಳು ನಮ್ಮ ಕೃಷಿ ಪ್ರಗತಿ YouTube Channel ವಿಡಿಯೋಗಳು ನೋಡಬೇಕಂದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ತೀನಿ. ಒಂದು ಪಾಪ್ಯುಲರ್ ಕಂಪ್ನಿಯ ಒಂದು ನೇಗಿಲ ಮಾಹಿತಿ ಬಂದ್ಬಿಡೋಣ. ಒಂದು ನೇಗಿಲು ಬಂದು ಸ್ನೇಹಿತರೆ 4ರಿಂದ 5 ವರ್ಷದ ನೇಗಿಲಿದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಒಂದು ನೇಗಿಲು ಬಂದು ಪಾಪ್ಯುಲರ್ ಅನ್ನೋ ಒಂದು ಕಂಪ್ನಿಯ ನೇಗಿಲಾಗಿದೆ ಸ್ನೇಹಿತರೆ. ಗುಡ್ ಕಂಡೀಷನ್ ಇರ್ತಕ್ಕಂಥದ್ದು. ಈ ಒಂದು ನೇಗಿಲ ಲೊಕೇಶನ್ ಬಂದು ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ನೇಗಿಲು. ಇದೊಂದು ಬೆಲೆ ಬಂದು ಸ್ನೇಹಿತರೆ ಕೇವಲ 32,000 ಹೇಳಿದರು. ಕೇವಲ 32,000 ಹೇಳಿದರೆ ಹೆಚ್ಚು ಕಡಿಮೆ ಕೂಡ ಆಗುತ್ತೆ. ಇದೇನು ಫೈನಲ್ ಅಲ್ಲೇ, ಕಡಿಮೆ ಮಾಡಿಬಿಟ್ಟು ಕೂಡ ಕೊಡ್ತಾರೆ. ನೋಡಿ, ಯಾರಿಗೆ ನೇಗಿಲು ಅವಶ್ಯಕತೆ ಇರುತ್ತೋ, ಕಡಿಮೆ ಬೆಲೆ ನೇಗಿಲು ಬೇಕಂದರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಡ್ತೇನೆ. ಸೇಲ್ ಆಯ್ತಂದರೆ ಓನರ್ ನಂಬರ್ ತೆಗಿತೆ ಸ್ನೇಹಿತರೆ. ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂತಂದರೆ ಸೇಲ್ ಆಗಿದೆ ಅಂತಲೇ ಅರ್ಥ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೆಯ tractor trali ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.